ರಾಜ್ಯದಲ್ಲಿ ಕುರ್ಚಿ ಕದನ ಒಂದು ಕಡೆ ಮುಂದುವರಿತಾ ಇದೆ. ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಯಾರು ಕುಳಿತುಕೊಳ್ಳಬೇಕು ಅಂತ ಹೇಳಿ Siddaramaiah ನವರು ಆಲ್ರೆಡಿ ಮುಖ್ಯಮಂತ್ರಿ ಇದ್ದಾರೆ. DK Shivakumar ಅವರಿಗೆ ಉಳಿದಿರುವ ಅವಧಿಯಲ್ಲಿ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂರಿಸ್ತಾರಾ ಇಲ್ವಾ? ಈ ಪ್ರಶ್ನೆಗೆ ಕಳೆದ ಐದಾರು ತಿಂಗಳಿಂದ ಸರ್ಕಾರ ರಚನೆ ಆದಾಗ್ಲಿಂದ ಕೂಡ ಒಂದು ಕೂಗಿದೆ. ಆದರೆ ಲಾಸ್ಟ್ ತ್ರೀ ಫೋರ್ ಮಂತ್ಸ್ ಅಂತ ನಾವು ಕನ್ಸಿಡರ್ ಮಾಡಿಬಿಟ್ಟಾಗ ನವೆಂಬರ್ ಕ್ರಾಂತಿ ಆಗುತ್ತೆ, ಆಗಸ್ಟ್ ಕ್ರಾಂತಿ ಆಗುತ್ತೆ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ, ಡಿಸೆಂಬರಲ್ಲಿ ಕ್ರಾಂತಿ ಆಗೇ ಬಿಡುತ್ತೆ, ಜನವರಿ ಆರರ ಮೇಲಂತೂ ಯಾರು ತಪ್ಸೋಕ್ಕೆ ಆಗಲ್ಲ, ಇದೆಲ್ಲ ಮಾತು ಬಂತಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ನ ಹೈಕಮಾಂಡ್ ಇದಕ್ಕೊಂದು ಫುಲ್ ಸ್ಟಾಪ್ ಇಡ್ತಾ ಇದೆಯಾ? ಫುಲ್ ಸ್ಟಾಪ್ ಅಂದರೆ ಬೇರೊಬ್ಬರನ್ನ ಮುಖ್ಯಮಂತ್ರಿ ಮಾಡುತ್ತಾ, ಈಗಿರ್ತಕ್ಕಂಥ ಮುಖ್ಯಮಂತ್ರಿನ ಕೆಳಗಡೆ ಇಳಿಸುತ್ತಾ, ಅಥವಾ ಏನೂ ಮಾಡದೆ ಈಗಿರೋ ಮುಖ್ಯಮಂತ್ರಿನೇ ಮುಂದುವರಲಿ ಅಂತ ಹೇಳುತ್ತಾ? ಈ ಒಂದು ಪ್ರಶ್ನೆಗಳು ಬಹಳ ಬಹಳ ಕುತೂಹಲ ಕೆರಳಿಸ್ತಾ ಇದ್ವು. ಇವತ್ತು Rahul Gandhi ಅವರನ್ನ ಕೊನೆಗೂ ಕೊನೆಗೂ ಭೇಟಿಯಾಗಿದ್ದಾರೆ DK Shivakumar ಅವರು. ಬಹಳ ಕುತೂಹಲ ಮೂಡಿಸ್ತಾ ಇದೆ ಈ ಒಂದು ಭೇಟಿ. ಭೇಟಿ ಕಾಲದಲ್ಲಿ ಏನಾಗಿದೆ ಅನ್ನೋದು ಬಹಳ ಮುಖ್ಯ. Rahul Gandhi ಅವರನ್ನ ಬರೀ DK Shivakumar ಮಾತ್ರ ಭೇಟಿಯಾಗಿಲ್ಲ, ಅವರ ಸಹೋದರನೂ ಕೂಡ ಸೇರಿ ಭೇಟಿಯಾಗಿರೋದು. ದೆಹಲಿಯ ಸೋನಿಯಾ ಗಾಂಧಿ ಅವರ ಮನೆಯಲ್ಲಿ ಈ ಭೇಟಿ ನಡೆದಿದೆ. ರಾಹುಲ್ ಜೊತೆ DK Shivakumar ಮತ್ತು ಸುರೇಶ್ ಅವರು ಮಾತುಕತೆ ನಡೆಸಿದ್ದಾರೆ.
ನಾನು ಒಳಗಡೆ ಏನ್ ಮಾತಾಡಿದೆ, ಯಾರ ಹತ್ರ ಮಾತಾಡಿದೆ ಅಂತ ನಾನೇನು ಡಿಸ್ಕ್ಲೋಸರ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಬೀದಿಯಲ್ಲಿ ನಿಂತ್ಕೊಂಡು ನಾವೆಲ್ಲ ಅದೆಲ್ಲ ರಾಜಕಾರಣ ಮಾತಾಡೋದು ತಯಾರಿಲ್ಲ. ನಾವು ನಮ್ಮ ವರಿಷ್ಠರನ್ನ ಭೇಟಿ ಮಾಡಿದ್ದೀವಿ, ಏನೇನ್ ಮಾತಾಡಬೇಕು ಮಾತಾಡಿದ್ದೀವಿ ಅಷ್ಟೇ.
ಈಗ ನಿನ್ನೆ ನಿನ್ನೆ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ, ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ರಿ.
ಖಂಡಿತ ಖಂಡಿತ ನಾ ಖಂಡಿತ ನಾನು ಬಂದ ಮೇಲೆ ಎಲ್ಲಾ ವಿಚಾರನೂ ತಿಳಿಸ್ಲೇಬೇಕಲ್ಲ, ಎಲ್ಲಾ ವಿಚಾರಗಳನ್ನ ಮಾತಾಡ್ಲೇಬೇಕು. ಮಾತಾಡಿದ್ದೀನಿ, ಏನ್ ಬೇಕು ಮಾತಾಡಿದ್ದೀನಿ. ಅದನ್ನ ನಾನು ಪಬ್ಲಿಕ್ ಅಲ್ಲಿ ನಾನೆಲ್ಲ ಮಾತಾಡಕ್ಕೆಲ್ಲ ಆಗಲ್ಲ. ಬಂದ ಮೇಲೆ ಅವೆಲ್ಲ ನಾವು ಎ ಸಿ ನಾವೆಲ್ಲ ಏನು ಹೇಳಕ್ಕೆ ಅಂತ ಸಿ ನಾನು ಬಂದಿರೋದೇ ರಾಜಕಾರಣ ಮಾಡ್ಲಿಕ್ಕೆ. ಎಲ್ಲ ವಿಚಾರನ ಮಾತಾಡದೆ ಬರೀ ಸುಮ್ನೆ ಇಲ್ಲಿ ಬಂದು ಈ ಗಾಳಿ ಕುಡ್ಕೊಂಡು ಹೋಗಿ ಬಂದಿದೀವ ನಾವು. ಏನೇನ್ ಬೇಕು ನಾವು ಮಾತಾಡಿದೀವಿ, ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
DK Shivakumar ಅವರು ಏನು ಹೇಳಿದ್ರು ಅಂತ ನೋಡಿದ್ರೆ, ಅಸ್ಸಾಂ ಚುನಾವಣೆ ಬಹಳ ಮುಖ್ಯವಾದದ್ದು. ಅಸ್ಸಾಂ ಚುನಾವಣೆಯ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ, ಗೆಲುವಿಗಾಗಿ ಕಾರ್ಯತಂತ್ರದ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡಿದ್ದೇವೆ, ಬೇರೆ ಬೇರೆ ರಾಜ್ಯಗಳ ಬಗ್ಗೆ ಕೂಡ ಚರ್ಚೆ ಆಯಿತು. ನಾನಿಲ್ಲಿ ಬಂದಿರೋದು ರಾಜಕಾರಣ ಮಾಡೋಕ್ಕೆ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ D C M D K Shivakumar ಹೇಳಿದ್ದಾರೆ. ಮಾತು ನಂಬಬೇಕೋ ನಂಬಾರ್ದೋ ಗೊತ್ತಿಲ್ಲ ನಮಗೆ. ಕಾರಣ ಮುಖ್ಯಮಂತ್ರಿ ಹುದ್ದೆ ಬಹಳ ಚರ್ಚಿತ ವಿಚಾರ. ಇಲ್ಲಿ Rahul Gandhi ಅವರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಅನೇಕ ಬಾರಿ ದೆಹಲಿಗೆ ಎಡತಾಕಿರೋದು ಇದೇ DK Shivakumar ಅವರು. ಮಂಡಕಳ್ಳಿ ಏರ್ಪೋರ್ಟಿಂದ ಹಿಡಿದು ದೆಹಲಿ ಏರ್ಪೋರ್ಟ್ವರೆಗೂ ಕೂಡ ಬಹಳಷ್ಟು ಬಾರಿ ಓಡಾಟ ಮಾಡಿಬಿಟ್ಟಿದ್ದಾರೆ. ಕಾರಾದರೆ ಕಾರು, ಫ್ಲೈಟ್ ಆದರೆ ಫ್ಲೈಟು, ಯಾವಾಗ ಎಲ್ಲಿ Rahul Gandhi ಸಿಗ್ತಾರೋ ಅಂತ ಅವರು ಕೂಡ ಕಾಯ್ತಾ ಇದ್ರು. ಇವತ್ತೆಲ್ಲ ಕಾದ ಮೇಲೆ ಸಿಕ್ಕಿದ ಮೇಲೆ ಏನು ಮಾತಾಡಿದ್ರಿ ನೀವು ಅಂತ ಹೇಳಿದ್ರೆ, ಇಲ್ಲೆಲ್ಲ ಅಸ್ಸಾಂ ಚುನಾವಣೆ ಬಹಳ ಮುಖ್ಯವಾದದ್ದು, ಎಲ್ಲದಕ್ಕೂ ಕಾಲ ಉತ್ತರ ಕೊಟ್ಟುಬಿಡುತ್ತೆ, ನಾನು ಬಂದಿರೋದೇ ರಾಜಕಾರಣ ಮಾಡೋಕ್ಕೆ ಅಂತೇಳಿ ಅವರು ಒಂದು ಕಡೆ ಮಾತಾಡಿದ್ದಾರೆ. ಎಷ್ಟು ಮಟ್ಟಿಗೆ ನಿಜ ಸುಳ್ಳು ನಮಗೆ ಗೊತ್ತಿಲ್ಲ, ಅದು ಅವರಾಗ ಅವ್ರು ಹೇಳಿದ ಹೊರತು ಗೊತ್ತಾಗೋದು ಕಷ್ಟ.
ಅಸ್ಸಾಂದು ಮತ್ತು ಬೇರೆ ಬೇರೆ ಎಲೆಕ್ಷನ್ ಬಗ್ಗೆ ನಾವೆಲ್ಲ ನಮ್ಮ ರಾಜಕೀಯ ವಿಚಾರದಲ್ಲೆಲ್ಲ ಚರ್ಚೆ ಮಾಡಿದ್ವಿ. ಸೊ ಅದಕ್ಕೆ ನಾನು ನಮ್ಮ ಭೂಪೇಶ್ ಸಾಹೇಬರು ಮತ್ತು ನಮ್ಮ ಪಕ್ಷದ ವರಿಷ್ಠರೆಲ್ಲ ನಾವೆಲ್ಲ ಭೇಟಿ ಮಾಡಿದ್ವಿ, ಚರ್ಚೆ ಮಾಡಿದ್ವಿ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ. ನಮಗೆಲ್ಲ ನಮ್ಗಿರುವಂತ ಎಲ್ಲ ರಿಪೋರ್ಟ್ಸ್ ಅಲ್ಲೂ ಕೂಡ ನಾವೆಲ್ಲ ಕಂಪೇರ್ ಮಾಡಿದೀವಿ.
मुंह पे आ रहा है भाई।
Congress ಸರ್ಕಾರ ವಾಪಸ್ ತರ್ಲಿಕ್ಕೆ ಏನ್ ಬೇಕು ನಾವೆಲ್ಲ ಸಿದ್ಧತೆಯನ್ನ ನಾವು ಮಾಡಿದ್ವಿ. ಅಸ್ಸಾಂದು ಮತ್ತು ಬೇರೆ ಬೇರೆ ಎಲೆಕ್ಷನ್ ಬಗ್ಗೆ ನಾವೆಲ್ಲ ನಮ್ಮ ರಾಜಕೀಯ ವಿಚಾರದಲ್ಲೆಲ್ಲ ಚರ್ಚೆ ಮಾಡಿದ್ವಿ.
ಇಡಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಏನು ಅಸ್ಸಾಂ ಚುನಾವಣೆ ಬಗ್ಗೆ ಮಾತಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಒಂದು ಕಡೆ DK Shivakumar ಅವರು ಮಾತಾಡ್ತಾ ಇದ್ದಾರೆ. ರಾಜ್ಯ ರಾಜಕಾರಣದ ಬೆಳವಣಿಗೆಗಳು ಗೊತ್ತಿರ್ತಕ್ಕಂಥ ಯಾವೊಬ್ಬ ವ್ಯಕ್ತಿ ಕೂಡ ನಮ್ಮದೇ ಇರತಕ್ಕಂಥ ಮಾತಿದು. ಅಸ್ಸಾಂ ಚುನಾವಣೆ ಬಗ್ಗೆನೂ ಮಾತಾಡಿರಬಹುದು, ಆದರೆ ಅಸ್ಸಾಂ ಚುನಾವಣೆ ಅಷ್ಟೇ ಭೇಟಿ ಉದ್ದೇಶ ಆಗಿರಲ್ಲ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಸೊ ತುಂಬ ದಿನಗಳಾದಮೇಲೆ Rahul Gandhi ಈ ಥರದ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅಂತಹ ರಾಜಕೀಯ ಬದಲಾವಣೆಗಳು ರಾಜ್ಯದಲ್ಲಿ ಆಗ್ತಾ ಆಗುವಂಥ ಸೂಚನೆ ಇದೆಯಾ ಇಲ್ಲಿ ಅಂತ?
ರಮಾಕಾಂತ್, ಕೊನೆಗೂ ಕೂಡ D C M D K Shivakumar ಇವತ್ತು Rahul Gandhi ಅವರನ್ನ ಭೇಟಿ ಮಾಡುವಲ್ಲಿ ಸಫಲರಾಗಿದ್ದಾರೆ. ಎರಡು ದಿನಗಳ ಕಾಲ Rahul Gandhi ಅವರ ಭೇಟಿಗೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು, ಆದರೆ ಆಗಿರಲಿಲ್ಲ. ನಿನ್ನೆ ರಾತ್ರಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ ಎ I C C ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿದ್ರು. ಅವರ ಜೊತೆ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ರು. ಪ್ರತ್ಯೇಕವಾಗಿ ಇವರ ಬಳಿ ಒಂದು ಗಂಟೆ, ಪ್ರತ್ಯೇಕವಾಗಿ ಅವರ ಬಳಿ ಒಂದು ಗಂಟೆ ಚರ್ಚೆಯನ್ನ ಮಾಡಿದ್ರು. ತಮ್ಮ ಆಸೆ, ಅನಿಸಿಕೆ, ಅಭಿಪ್ರಾಯ ಎಲ್ಲವನ್ನೂ ಕೂಡ ಅವರ ಮುಂದೆ ಇಟ್ಟಿದ್ರು. ಆದರೆ ಖರ್ಗೆ ಅವರು ಒಂದು ಕಡೆ Rahul Gandhi ಅವರ ಕಡೆ ಕೈ ತೋರಿಸ್ತಾರೆ, ನೀವು ಏನೇ ಇದ್ರೂ ಕೂಡ ಅಲ್ಲಿಯೇ ಮಾತನಾಡಬೇಕು, ನಾನು ನನ್ನ ಪ್ರಯತ್ನ ಎಲ್ಲವನ್ನೂ ಕೂಡ ಮಾಡಿದ್ದೇನೆ, ಈಗ ಮುಂದೆ ಇರುವಂತಹ ದಾರಿ ನೀವು ನೇರವಾಗಿ Rahul Gandhi ಅವರನ್ನ ಭೇಟಿ ಮಾಡಬೇಕು, ಅವರ ಬಳಿಯೇ ನಿಮ್ಮ ಆಸೆಗಳನ್ನು ವ್ಯಕ್ತಪಡಿಸಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ. ಅದರ ಹಿನ್ನೆಲೆ ಇವತ್ತು ಬೆಳಗ್ಗೆ ಟೆಂತ್ ಜನಪಥ್ ರಸ್ತೆಯಲ್ಲಿರುವಂತಹ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ Rahul Gandhi ಅವರನ್ನ ಭೇಟಿ ಮಾಡ್ತಾರೆ DK Shivakumar. ಅವರ ಜೊತೆ ಮಾಜಿ ಸಿ ಎಂ ಭೂಪೇಶ್ ಬಘೇಲ್ ಅವರು ಕೂಡ ಇರ್ತಾರೆ, ಹಾಗೆ ಅಸ್ಸಾಂ ರಾಜ್ಯದ Congress ನಾಯಕರು ಕೂಡ ಇರ್ತಾರೆ, ಡಿ ಕೆ ಸುರೇಶ್ ಅವರು ಕೂಡ ಇರ್ತಾರೆ. ಆ ಸಂದರ್ಭದಲ್ಲಿ ಅಸ್ಸಾಂನ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಅವರ ಜೊತೆ ಚರ್ಚೆಗಳಾಗತ್ತೆ. ಯಾಕೆಂದ್ರೆ ಮೊನ್ನೆ ಕೂಡ ಪ್ರಿಯಾಂಕಾ ಪ್ರಿಯಾಂಕಾ ಗಾಂಧಿ ಹಾಗೆ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಅಸ್ಸಾಂ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿತ್ತು. ಇವತ್ತು ಕೂಡ ಬೆಳಗ್ಗೆ ಅದರ ಬಗ್ಗೆ ಕೂಡ ಚರ್ಚೆಗಳಾಗತ್ತೆ. ಅಸ್ಸಾಂಗೆ ತೆರಳಿ ಅಲ್ಲಿ ಸಂಘಟನೆ ಮತ್ತೆ ಕಾರ್ಯತಂತ್ರಗಳನ್ನು ಯಾವ ರೀತಿಯಾಗಿ ರೂಪಿಸಬೇಕು ಇದರ ಬಗ್ಗೆ ಚರ್ಚೆಗಳಾಗಿದೆ. ತದನಂತರ ಸಿಕ್ಕಂತಹ ಅವಕಾಶವನ್ನ DK Shivakumar ಅವರು ಇಲ್ಲಿ ಉಪಯೋಗವನ್ನ ಮಾಡ್ಕೊಳ್ತಾರೆ. ತಮ್ಮ ಆಸೆ ಅನಿಸಿಕೆಗಳೇನಿತ್ತು, ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಷ್ಟ ಇಷ್ಟೆಲ್ಲ ಪ್ರಯತ್ನಗಳನ್ನು ಏನೆಲ್ಲ ಮಾಡಿದ್ರು, ಪಕ್ಷಕ್ಕಾಗಿ ನಾನು ಎಷ್ಟು ಶ್ರಮವನ್ನು ಪಟ್ಟಿದ್ದೇನೆ, ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಹಾಕಿರುವಂತಹ ಶ್ರಮ, ಇದೆಲ್ಲದರ ಬಗ್ಗೆ ಅವರು Rahul Gandhi ಅವರ ಬಳಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ಈ ವೇಣುಗೋಪಾಲ್ ಎ ಸಿ ಸಿ ಅಧ್ಯಕ್ಷರ ಜೊತೆ ನಡೆದಂತಹ ಒಂದು ಸಂಧಾನ ಮಾತುಕತೆ, ಅವತ್ತಿನ ಸಂದರ್ಭದಲ್ಲಿ ಒಪ್ಪಂದದ ಮಾತುಕತೆ ಏನಿತ್ತು ಅದನ್ನು ಕೂಡ ಅವರ ಮುಂದೆ ತಿಳಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಸೊ Rahul Gandhi ಅವರ ಕಡೆಯಿಂದ ಏನು ಬಂದಿದೆ ಅದು ಈಗ ಪ್ರಮುಖವಾಗುತ್ತೆ. ಯಾಕೆಂದರೆ DK Shivakumar ಸಿಕ್ಕಂತಹ ಅವಕಾಶದಲ್ಲಿ ಏನೆಲ್ಲ ಹೇಳಬೇಕು ಎಲ್ಲವನ್ನೂ ಕೂಡ ಹೇಳಿ ಮುಗಿಸಿದ್ದಾರೆ. ಆದರೆ ಆ ಕಡೆಯಿಂದ Rahul Gandhi ಅವರ ಕಡೆಯಿಂದ ಭರವಸೆ ಸಿಗಬೇಕಾಗತ್ತೆ. ಇಲ್ಲ ಈಗ ಮಾಡ್ತೀವಿ, ಅಥವಾ ಮುಂದೆ ಇನ್ನಷ್ಟು ದಿನಗಳ ಕಾಲ ನೀವು ಕಾಯಬೇಕು, ಅಥವಾ ನಾವು Siddaramaiah ಅವರನ್ನೇ ಮುಂದುವರಿಸ್ತೀವಿ, ಈ ರೀತಿಯಾಗಿ ಅವ್ರ ಕಡೆಯಿಂದ ಏನು ಪಾಸ್ ಆಗಿದೆ ಅನ್ನುವಂಥದ್ದು ಇಲ್ಲಿ ಮುಖ್ಯ. ಯಾಕೆಂದರೆ ಅಲ್ಲಿ ಇದ್ದಂಥವರು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ನಾಯಕರು.
Okay
ಹಾಗಾಗಿ DK Shivakumar ಅವರೇ ಅದನ್ನು ಹೇಳಬೇಕಾಗತ್ತೆ. ಇಲ್ಲ ಈ ರೀತಿಯಾಗಿ ಚರ್ಚೆ ಆಯಿತು, ಹೀಗಾಯಿತು ಅನ್ನುವಂಥದ್ದನ್ನು ಅವರೇ ಹೇಳಬೇಕಾಗತ್ತೆ. ಏನಾದರೂ ಒಂದು ವೇಳೆ ಭರವಸೆ ಸಿಕ್ಕಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ರಾಜ್ಯ Congress ನಲ್ಲಿ ಮತ್ತಷ್ಟು ಬೆಳವಣಿಗೆಗಳು ಶುರುವಾಗತ್ತೆ. ರಮಾಕಾಂತ್.
okay thank you Shivakumar Johalli.